ಎಲ್ಲರಿಗೂ ನಮಸ್ಕಾರ. nimmastillabro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನೋ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಉಪಯುಕ್ತ ಮಾಹಿತಿಗಳನ್ನ ಪಡ್ಕೊಳ್ಳಿ. ಮತ್ತೆ ಈ ವಿಡಿಯೋ ಹಿಡಿಸಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೇನೆ. ಇಂದಿನ ವಿಡಿಯೋದಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದ್ರೆ, ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಒಂದು ವಿಚಾರ. ಶಿಕ್ಷಣ ಕ್ಷೇತ್ರ, ಅದರಲ್ಲೂ ನಮ್ಮ ದೇಶದ ಶಿಕ್ಷಣ ಕ್ಷೇತ್ರ ಎತ್ತ ಸಾಗುತ್ತಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋ ಮಾಡೋಣ ಅಂತ ನಾನು ಮುಂದಾಗಿದ್ದೇನೆ. ಶಿಕ್ಷಣ ಅನ್ನೋದು ನಮ್ಮ ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಶಿಕ್ಷಣ ಮಹತ್ವದ ಒಂದು ಪಾತ್ರವನ್ನು ವಹಿಸುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ನಮ್ಮ ಒಂದು ಭವಿಷ್ಯಕ್ಕೋಸ್ಕರ, ನಮ್ಮ ಭವಿಷ್ಯ ಸುಭದ್ರವಾಗಿರಬೇಕು, ಅದಕ್ಕೆ ಒಂದು ಸೂಕ್ತವಾದಂತಹ ಬುನಾದಿ ಬೇಕು ಅಂದ್ರೆ ಶಿಕ್ಷಣ ಬಹಳ ಬಹಳ ಅವಶ್ಯಕ ಅನ್ನುವಂಥ ವಿಚಾರ. ಆದರೆ ಶಿಕ್ಷಣದಲ್ಲಿ ಆಗುವಂತಹ ಬದಲಾವಣೆಗಳು ಕೂಡ ಭವಿಷ್ಯದ ಒಂದು ದೃಷ್ಟಿಯಲ್ಲಿ ಹಲವು ರೀತಿಯಾದಂತಹ ಸಂಚಲನಗಳನ್ನ ಮತ್ತೆ ಬದಲಾವಣೆಗಳನ್ನ ಮಾಡೋದಕ್ಕೆ ಮುಂದಾಗುತ್ತೆ ಅನ್ನೋಂಥ ವಿಚಾರ. ಆದ್ರೆ ಶಿಕ್ಷಣ ಅನ್ನೋದು ಯಾರ ಒಂದು ಹದ್ದುಬಸ್ತಿನಲ್ಲಿದೆ ಅನ್ನೋದನ್ನ ನಾವು ಮತ್ತೆ ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ಸಾಮಾನ್ಯವಾಗಿ ನಾವು ನೋಡೋದಾದ್ರೆ ಸರ್ಕಾರದ ಒಂದು ಶಿಕ್ಷಣ ಅಂತ ಹೇಳೋದು ನಮಗೆ ಸಂವಿಧಾನ ಒಂದು ನೀಡಿದಂತಹ ಹಕ್ಕು, righttoeducation ಪ್ರಕಾರ ಸರ್ವರಿಗೂ ಸಹ ಶಿಕ್ಷಣದ ಸೌಲಭ್ಯವನ್ನ ನೀಡಬೇಕು ಅಂತ ಹೇಳಿ ಸಂವಿಧಾನ ಹೇಳುತ್ತೆ. ಅದೇ ರೀತಿ ಶಿಕ್ಷಣದ ಗುಣಮಟ್ಟ ಹೇಗಿದೆ, ಖಾಸಗಿ ಶಾಲೆಯಲ್ಲಿ ನೀಡುವಂತಹ ಶಿಕ್ಷಣಕ್ಕೂ ಸರ್ಕಾರಿ ಶಾಲೆಗಳಲ್ಲಿ ನೀಡುವಂತಹ ಶಿಕ್ಷಣಕ್ಕೂ ಇರುವಂತಹ ವ್ಯತ್ಯಯಗಳೇನು, ಗುಣಮಟ್ಟದ ರೀತಿಯಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಗಳನ್ನು ನಾವು ನೋಡ್ತಾ ಇದ್ದೀವಿ, ಯಾವ ರೀತಿಯಾಗಿ ನಾವು ಇತಿಹಾಸವನ್ನು ಓದ್ತಾ ಇದ್ದೀವಿ, ನಾವು ಈ 100-150 ವರ್ಷ ಹಿಂದಿನ ಇತಿಹಾಸವನ್ನ ಯಾಕೆ ಮರೀತಾ ಇದ್ದೀವಿ ಅನ್ನೋದನ್ನ ಇತ್ತೀಚೆಗೆ ನಮಗೆ ಗೋಚರಿಸಿದಂತ ಒಂದು ಸಂಗತಿ ಏನು ಅಂದ್ರೆ, ನಾನು ಎರಡು ಪುಸ್ತಕವನ್ನ ಖರೀದಿ ಮಾಡಿದೆ. ಒಂದು ಎರಡು ಪುಸ್ತಕವನ್ನ ಖರೀದಿ ಮಾಡಿ ಓದ್ಬೇಕಾದ್ರೆ ತುಂಬಾ ಅಚ್ಚರಿಕಾರಿಯಾದಂತಹ ಹಲವು ವಿಚಾರಗಳು ನನಗೆ ಆ ಒಂದು ಪುಸ್ತಕಗಳನ್ನ ಓದೋದ್ರ ಮೂಲಕ ಸಿಕ್ತು ಅಂತ ಹೇಳ್ಬೋದು. ಈ ಎರಡು ಪುಸ್ತಕಗಳು, ಒಂದು ಪುಸ್ತಕದ ಹೆಸರು ಕಣ್ಕಟ್ಟು ಅಂತ ಹೇಳಿ. ಈ ಕಣ್ಕಟ್ಟು ಅನ್ನೋಂಥ ಪುಸ್ತಕ ಏನಂತ ಹೇಳುತ್ತೆ ಅಂದ್ರೆ, 2020ರಲ್ಲಿ ಕೇಂದ್ರ ಸರ್ಕಾರ, ಈಗಿನ ಒಂದು ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಜಾರಿಗೊಳಿಸುತ್ತೆ. ಅದರ ಕುರಿತಾಗಿ ಒಂದು ವಿಮರ್ಶಾತ್ಮಕ ವಿಶ್ಲೇಷಣೆಯ ಒಂದು ಪುಸ್ತಕ ಇದಾಗಿದೆ. ಅಮೆಜಾನ್ ಜಾಲತಾಣದಲ್ಲಿ ನಿಮಗಿದು ಸಿಗುತ್ತೆ. ಹಾಗೆ ಇನ್ನೊಂದು ಪುಸ್ತಕ ವಿಷವಟ್ಟಿ ಸುಡುವಲ್ಲಿ ಅನ್ನುವಂಥ ಒಂದು ಪುಸ್ತಕ. ಎರಡೂ ಪುಸ್ತಕವನ್ನ ಶ್ರೀಪಾದ್ ಭಟ್ರವರು ಬರೆದಿದ್ದಾರೆ. ಈ ಎರಡು ಪುಸ್ತಕದಲ್ಲಿ ಏನ್ ಹೇಳ್ತಾರೆ ಮತ್ತೆ ಈ ಎರಡು ಪುಸ್ತಕಗಳು ಓದಿದ ಬಳಿಕ ನನಗೆ ಏನು ತೋಚ್ತೋ ಆ ಒಂದು ವಿಷಯವನ್ನ ಇಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸಾಧಾರಣವಾಗಿ ಶಿಕ್ಷಣ ಅನ್ನೋದು ನಾ ಈ ಹಿಂದೆ ಹೇಳ್ದಂಗೆ ಸಂವಿಧಾನದಲ್ಲಿ ಅದಕ್ಕೆ ಪ್ರತ್ಯೇಕವಾದಂತಹ ಸ್ಥಾನ ಇದೆ. ಆದ್ರೆ ಗುಣಮಟ್ಟದ ಶಿಕ್ಷಣವನ್ನ ನಾವು ನೀಡ್ತಿದೀವ ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇದನ್ನೆಲ್ಲ ಹೊರತುಪಡಿಸಿ ಕೆಲವು ಸಂಘಟನೆಗಳು ತಮಗೆ ತೋಚಿದಂತಹ ವಿಚಾರಧಾರೆಯನ್ನ ಶಿಕ್ಷಣದಲ್ಲಿ ಹೇಗೆ ಬೆರೆಸಲಿಕ್ಕೆ ಮುಂದಾಗ್ತಾ ಇದೆ ಅನ್ನುವಂಥ ವಿಚಾರವನ್ನ ಈ ಎರಡು ಪುಸ್ತಕದ ಓದುವ ಮೂಲಕ ನಮಗೆ ಮನವರಿಕೆ ಆಗುತ್ತೆ ಅನ್ನುವಂಥ ವಿಚಾರ. ಖಾಸಗಿ ಸಂಸ್ಥೆಗಳು, ಖಾಸಗಿ ಸಂಘಟನೆಗಳು ಅಥವಾ ಖಾಸಗಿಯಾಗಿ ಚಿಂತನೆ ಶೈಲಿಯಲ್ಲಿ ಇದ್ದಂತಹ ವ್ಯಕ್ತಿಗಳ ವ್ಯಕ್ತಿತ್ವಗಳು ಹೇಗಿದೆ, ಅವರ ಒಂದು ಪ್ರಭಾವಕ್ಕೆ ಸರ್ವತೋನ್ಮುಖ ಅಭಿವೃದ್ಧಿಗಾಗಿ ಯೋಚನೆ ಮಾಡುವಂತಹ ಗುಣಮಟ್ಟದ ಶಿಕ್ಷಣವನ್ನ ನೀಡುವಂತಹ ಒಂದು ಸರ್ಕಾರ ಯಾವ ರೀತಿಯಲ್ಲಿ ಆ ಒಂದು ಹಿಡಿತಕ್ಕೆ ಸಿಲುಕಿಕೊಳ್ಳುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಈ ಎರಡು ಪುಸ್ತಕ ಅಂತ ಹೇಳ್ಬೋದು. ಖಾಸಗಿ ಸಂಸ್ಥೆಗಳು ನೀಡುವಂತಹ ವಿಚಾರಗಳೇ ಅಗ್ರಮಾನ್ಯ ಒಂದು ಸ್ಥಿತಿಯಲ್ಲಿ ನಾವು ಶಿಕ್ಷಣಕ್ಕೆ ಅದನ್ನು ಅಳವಡಿಸ್ಕೊಬೋದಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ನಮಗೆ ಸವಾಲಾಗಿ ಬಂದು ನಿಲ್ಲುತ್ತೆ ಅನ್ನುವಂಥ ವಿಚಾರ. ನಮ್ಮ ಒಂದು ಇತಿಹಾಸವನ್ನ ನಾವು ಓದ್ಬೇಕು ಅಂತ ನಾವು ಮುಂದಾದಾಗ ಆ ಇತಿಹಾಸವನ್ನೇ ಮರೆಮಾಚಿದರೆ ಏನಾಗುತ್ತೆ ಅನ್ನೋದನ್ನ ಸಹ ಈ ಪುಸ್ತಕವನ್ನ ಓದ್ಬೇಕಾದ್ರೆ ನನಗೆ ಗೋಚರಿಸ್ತು ಅನ್ನುವಂಥ ವಿಚಾರ. ಒಂದು ದೇಶಕ್ಕೆ ಅದರ ಇತಿಹಾಸ ಬಹಳ ಬಹಳ ಮುಖ್ಯವಾದಂತ ಒಂದು ಪಾತ್ರವನ್ನ ವಹಿಸುತ್ತೆ. ಆದ್ರೆ ಆ ದೇಶ ತನ್ನ ಇತಿಹಾಸವನ್ನೇ ಮರು ಸೃಷ್ಟಿಸಿ ತಿರುಚಿಬಿಟ್ಟು ಬದಲಾವಣೆ ಮಾಡ್ಬಿಟ್ಟು ಆ ಒಂದು ದೇಶ ತನ್ನ ಒಂದು ಇತಿಹಾಸವನ್ನೇ ಅಳಿಸುವಂತಹ ಒಂದು ಪ್ರಕ್ರಿಯೆ ಮುಂದಿನ ಪೀಳಿಗೆಗೆ ಅದರ ಮಾಹಿತಿನೇ ದೊರಕದೇ ಇದ್ದಂಗೆ ಮಾಡಿದ್ರೆ ಯಾವ ರೀತಿಯಾದಂತಹ ಒಂದು ದೇಶವನ್ನ ನಾವು ಕಟ್ತಿದೀವಿ ಭವಿಷ್ಯದ ಒಂದು ಪೀಳಿಗೆಗೆ ಅನ್ನುವಂಥ ಒಂದು ಪ್ರಶ್ನೆ ಕಾಡುತ್ತೆ ಅನ್ನುವಂಥದ್ರಲ್ಲಿ ಎರಡನೇ ಮಾತಿಲ್ಲ. ಅದೇ ರೀತಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಶಿಕ್ಷಣ, ವೈಜ್ಞಾನಿಕ ಮನೋಧರ್ಮ, ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಚಿಂತನೆಯನ್ನ ಈ ಶಿಕ್ಷಣದ ಒಂದು ನೀತಿಗಳು ರೂಪಿಸ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಸಹ ಪುಸ್ತಕದಲ್ಲಿ ಲೇಖಕರು ಕೇಳ್ತಾ ಹೋಗ್ತಾರೆ. ಅದೇ ರೀತಿಯಲ್ಲಿ ಒಂದು ಮಸೂದೆಯನ್ನ ತರ್ತಾರೆ ಅಂದ್ರೆ ಆ ಮಸೂದೆಯ ಕುರಿತಾಗಿ ಆ ಮಸೂದೆ ಅಂಗೀಕಾರ ಆಗ್ಬೇಕು ಅಂದ್ರೆ ಸರ್ಕಾರದಲ್ಲಿ ಅದರಲ್ಲೂ ಸಹ ಕಾನೂನಾತ್ಮಕವಾಗಿ ಅದು ಅಂಗೀಕಾರವಾಗಿ ಆ ಮಸೂದೆಯಿಂದ ಒಂದು ಕಾನೂನು ರಚನೆ ಆಗ್ಬೇಕು ಅಂತಂದ್ರೆ ಬಹಳಷ್ಟು ಜನರ ಜೊತೆಗೆ ಚರ್ಚೆಯನ್ನ ನಡೆಸಬೇಕು ಅನ್ನುವಂಥ ವಿಚಾರನ ಹೇಳ್ತಾರೆ. ಇದು ಬರೀ ಶಿಕ್ಷಣಕ್ಕೆ ಮಾತ್ರ ಅಲ್ಲದೇನೆ ಯಾವುದೇ ಒಂದು ನಮ್ಮ ಸರ್ಕಾರಗಳು ಮಸೂದೆಯನ್ನ ಹೊರತಂದಾಗ ಆ ಮಸೂದೆಗೆ ಸೂಕ್ತವಾದಂತಹ ಒಂದು ವೇದಿಕೆಯನ್ನ ಕಲ್ಪಿಸಿ ಆ ಒಂದು ವೇದಿಕೆಯಲ್ಲಿ ಅದರ ಆಗು ಹೋಗುಗಳ ಬಗ್ಗೆ ಮತ್ತೆ ಭಿನ್ನಾಭಿಪ್ರಾಯಗಳಿದ್ರೆ ಅದರ ಬಗ್ಗೆ ಕೂಡ ಒಂದು ಸಮೀಕ್ಷೆಗಳನ್ನೆಲ್ಲ ನಡೆಸಿ ಒಂದು ತೀರ್ಮಾನವನ್ನ ಒಂದು ವಿಮರ್ಶಾತ್ಮಕ ರೀತಿಯಲ್ಲಿ ನಿರ್ಧಾರಗಳನ್ನ ಕೈಗೊಂಡು ತದನಂತರ ಅದಕ್ಕೆ ಸೂಕ್ತವಾದಂತಹ ಒಂದು ಸಲಹೆಗಳನ್ನ ಪಡ್ಕೊಂಡು ಪರಿಹಾರವನ್ನ ಕಂಡುಕೊಂಡು ಆ ಒಂದು ಮಸೂದೆನ ಕಾನೂನಾಗಿ ಬದಲಾಯಿಸಬೇಕು ಅನ್ನೋದು ನಮ್ಮ ಸಂವಿಧಾನ ನಮಗೆ ಹೇಳ್ಕೊಟ್ಟಂತ ಒಂದು ವಿಷಯವಾಗಿದೆ. ಯಾವುದೇ ಒಂದು ಮಸೂದೆನ ಒಂದು ಸರ್ಕಾರ ಹೊರತರ್ತಾ ಇದೆ, parliament ಇನ ಮೂಲಕ ತರ್ತಾ ಇದೆ ಅಂತಂದಾಗ ಆ parliament ಅಲ್ಲಿ ಪರ ವಿರೋಧದ ಚರ್ಚೆಗಳಾಗಬೇಕು, ಸಾರ್ವಜನಿಕರಿಗೆ ಅದರ ಮಾಹಿತಿಯನ್ನ ಒದಗಿಸ್ಕೊಡ್ಬೇಕು. ಸಾರ್ವಜನಿಕರಿಗೆ ಮಾಹಿತಿಯನ್ನೇ ಒದಗಿಸಿಕೊಡದೆ ಹಾಗೇ ಒಂದು ಮಸೂದೆನ ಅಂಗೀಕಾರ ಮಾಡಿಬಿಟ್ಟು ಅದನ್ನ ಒಂದು ರೀತಿಯಾಗಿ ಅನುಷ್ಠಾನಕ್ಕೆ ತಂದ್ರೆ ಬಹಳ ರೀತಿಯಾದಂತಹ ಕಸಿವಿಸಿಗಳನ್ನ ನಾವು ಎದುರಿಸಬೇಕಾಗತ್ತೆ ಅನ್ನುವಂಥ ವಿಚಾರ. ನಾ ಈ ಹಿಂದೆ ಹೇಳ್ದಂಗೆ ಕಳೆದ ರಾಜ್ಯದಲ್ಲಿದ್ದಂತಹ ಹಲವಾರು ಸರ್ಕಾರಗಳು, ಕಳೆದ ಸರ್ಕಾರಗಳಿಂದ ನಾವು ನೋಡ್ತಾ ಹೋದ್ರೆ ಯಾವ ರೀತಿ ಶಿಕ್ಷಣದಲ್ಲಿ ತಮ್ಮ ಬದಲಾವಣೆಗಳನ್ನ ತರಲಿಕ್ಕೆ ಮುಂದಾಗಿರ್ತು ಅನ್ನುವಂಥ ವಿಚಾರಗಳನ್ನು ಸಹ ಈ ಪುಸ್ತಕವನ್ನ ಓದೋದ್ರ ಮೂಲಕ ನಮಗೆ ಗೊತ್ತಾಗುತ್ತೆ ಅನ್ನುವಂಥ ವಿಷಯ. ನಮ್ಮ ವಿಜ್ಞಾನ ಕ್ಷೇತ್ರದಲ್ಲಿ ಸಾಧಕರು ಯಾರಿದ್ದಾರೆ ಅವರ ವಿಚಾರಗಳಾಗಿರ್ಬೋದು, ಮತ್ತೆ ವಿಜ್ಞಾನದಲ್ಲಿ ಪ್ರಗತಿಗೆ ಸಂಬಂಧಪಟ್ಟಂತ ಚಿಂತನೆಗಳಾಗಿರ್ಬೋದು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಸಹ ಶಿಕ್ಷಣದ ಒಂದು ಇದರಲ್ಲಿ ನೋಡಿದಾಗ ಪರಿವಡಿಯಲ್ಲಿ ನೋಡಿದಾಗ ನಮಗೆ ಈಗಿನ ಒಂದು ಕಾಲಘಟ್ಟದಲ್ಲಿ ಅದರ ಅವಶ್ಯಕತೆ ಇದೆ ಅನ್ನೋದು ನಮಗೆ ಮನವರಿಕೆ ಆಗಬೇಕು. ಯಾವುದೇ ಒಂದು ದೇಶ ಬೆಳಿಬೇಕು ಅಂದ್ರೆ, ದೇಶದಲ್ಲಿ ಅಭಿವೃದ್ಧಿಯ ಒಂದು ಹಾದಿಯಲ್ಲಿ ಆ ದೇಶ ಇರಬೇಕು ಅಂದ್ರೆ ದೇಶದ ವಿಜ್ಞಾನ ಪ್ರಸಿದ್ಧಿ ಹೊಂದಬೇಕು, ವೈಜ್ಞಾನಿಕ ಚಿಂತನೆಗಳು ಬೆಳಿಬೇಕು, ವೈಜ್ಞಾನಿಕ ಮನೋಧರ್ಮ ನಮ್ಮಲ್ಲಿ ರೂಢಿಯಾಗಿರಬೇಕು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ರಾಷ್ಟ್ರೀಯ ಶಿಕ್ಷಣ ನೀತಿ NEP 2020 ಪಾಲಿಸಿಯಲ್ಲಿ ಏನಿದೆ, ಅದರಲ್ಲಿ ಯಾವ ರೀತಿಯಾದಂತಹ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಪರಿಹಾರಗಳಿದೆಯಾ ಇಲ್ವಾ, ಅಥವಾ ಈ ಪರಿಹಾರದ ಬಗ್ಗೆ ಚರ್ಚೆಗಳು ಆಗಿದೆಯಾ ಇಲ್ವಾ, ಈ ಚರ್ಚೆಗಳು ಯಾಕೆ ಆಗಿಲ್ಲ, ಚರ್ಚೆ ಆಗದೇ ಇರಲು ಕಾರಣಗಳೇನು, ಮುಂದೆ ಇದೇ ರೀತಿಯಾದಂತಹ ಒಂದು ಪಾಲಿಸಿ ತಂದ ಬಳಿಕ ಚರ್ಚೆಗಳಾಗ್ತಾವಾ ಇಲ್ವಾ, ಅಥವಾ ಈ ಹಿಂದೆ ಇದ್ದಂತಹ ಒಂದು ಪಾಲಿಸಿ ಏನಿದೆ ಅದರ ಬಗ್ಗೆನೇ ಚರ್ಚೆಗಳು ಯಾಕೆ ಮಾಧ್ಯಮಗಳು ಮಾಡ್ತಾ ಇಲ್ಲ, ಮಾಧ್ಯಮಗಳು ಚರ್ಚೆ ಮಾಡದೇ ಇರೋದ್ರಿಂದ ಅದರ ಪ್ರಭಾವ ಯಾಕೆ ಮುಂದಿನ ತಲೆಮಾರಿಗೆ, ಮುಂದಿನ ಪೀಳಿಗೆಗೆ ಇದು ಅದಕ್ಕೆ ಅದರ ಹೊರೆ ಅನುಭವಿಸ್ತಾ ಇದೆ, ಪೋಷಕರು ಯಾಕೆ ಇದರ ಬಗ್ಗೆ ಜಾಗೃತಿನ ಹೊಂದುತ್ತಾ ಇಲ್ಲ, ಪೋಷಕರಿಗೂ ಈ ಮಾಹಿತಿ ದೊರಕದೇ ಇರೋದ್ರಿಂದ ಅವರು ಯಾವ ರೀತಿ ವಂಚನೆಗೆ ಒಳಪಡ್ತಾ ಇದ್ದಾರೆ, ಅವರ ಮಕ್ಕಳ ಭವಿಷ್ಯ ಯಾಕೆ ಈಗ ಒಂದು ದೊಡ್ಡ ಸವಾಲಾಗಿ ಇದೆ, ಪೋಷಕರು ಯಾಕೆ ಈ ಒಂದು ಶಿಕ್ಷಣ ನೀತಿಯ ಬಗ್ಗೆ ಅವರಿಗೆ ಅರಿವು ಮೂಡಿಸೋದ್ರಲ್ಲಿ ಶಿಕ್ಷಣ ಸಂಸ್ಥೆಗಳು ಒಂದು ವಿಫಲವಾಗಿದೆ, ಶಿಕ್ಷಣ ಸಂಸ್ಥೆಗಳು ಯಾಕೆ ಇದಕ್ಕೆ ದನಿ ಎತ್ತುತ್ತಾ ಇಲ್ಲ, ಶಿಕ್ಷಣ ಸಂಸ್ಥೆಗಳ ಒಂದು ಸವಾಲುಗಳೇನು, ಈ ಒಂದು ಪಾಲಿಸಿ ಅಡಿಯಲ್ಲಿ ಶಿಕ್ಷಣ ಸಂಸ್ಥೆಗಳ ನಿಲುವುಗಳೇನು, ಅದು ಖಾಸಗಿ ಶಿಕ್ಷಣ ಸಂಸ್ಥೆ ಆಗಿರ್ಬೋದು ಅಥವಾ ಸರ್ಕಾರಿ ಶಿಕ್ಷಣದ ಒಂದು ಇಲಾಖೆಗಳಾಗಿರ್ಬೋದು, ಯಾಕೆ ಇದರ ಬಗ್ಗೆ ಒಂದು ಜಾಗೃತಿಯ ವೇದಿಕೆಯನ್ನ ಕಲ್ಪಿಸ್ಕೊಡ್ತಾ ಇಲ್ಲ, ಶಿಕ್ಷಕರಿಗೆ ಮತ್ತೆ ಪೋಷಕರಿಗೆ ಸೂಕ್ತವಾದಂತ ಒಂದು ವೇದಿಕೆಯನ್ನ ಕಲ್ಪಿಸಿ ಇದರ ಬಗ್ಗೆ ಜನಜಾಗೃತಿಯನ್ನ ಯಾಕೆ ಮಾಡ್ತಾ ಇಲ್ಲ ಅನ್ನುವಂಥ ಹಲವಾರು ಪ್ರಶ್ನೆಗಳನ್ನ ಕೇಳ ಬಯಸುವಂತಹ ಅಥವಾ ಕೇಳುವಂತಹ ಪುಸ್ತಕಗಳ ಪೈಕಿಯಲ್ಲಿ ಈ ಎರಡು ಪುಸ್ತಕ ತುಂಬಾ ಒಂದು ಪ್ರಧಾನ ಪಾತ್ರವನ್ನು ವಹಿಸ್ತಾ ಇದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ನಿಮ್ಮ ಬಿಡುವಿನ ಸಮಯದಲ್ಲಿ ನಿಮಗೆ ಮಕ್ಕಳಿದ್ರೆ, ಪೋಷಕರಾಗಿದ್ರೆ ನೀವು ಸಹ ಈ ಎರಡು ಪುಸ್ತಕವನ್ನ ತಗೊಂಡು ಓದಿ ನೋಡಿ, ರಾಷ್ಟ್ರೀಯ ಶಿಕ್ಷಣ ನೀತಿ ಏನ್ ಹೇಳುತ್ತೆ, ಯಾವ ರೀತಿಯಾದಂತಹ ಮಸೂದೆಗಳನ್ನ ಸರ್ಕಾರ ಅಂಗೀಕಾರ ಮಾಡಿದೆ, ನಿಮ್ಮ ಭವಿಷ್ಯದಲ್ಲಿ ಅಂದ್ರೆ ನಿಮ್ಮ ಮಕ್ಕಳ ಭವಿಷ್ಯದಲ್ಲಿ ಈ ಶಿಕ್ಷಣ ಯಾವ ರೀತಿಯಾದಂತಹ ಪ್ರಭಾವವನ್ನ ಉಂಟು ಮಾಡುತ್ತೆ ಅನ್ನುವಂಥದ್ದನ್ನ ನಿಮ್ಗೆ ಮನವರಿಕೆ ಆಗಬೇಕು ಅಂತ ಇದ್ರೆ, ನೀವು ಸಹ parents ಆಗಿದ್ರೆ ಅಥವಾ ನೀವು ಸಹ ಶಿಕ್ಷಕರಾಗಿದ್ರೆ ಈ ಎರಡು ಪುಸ್ತಕಗಳನ್ನು ಒಮ್ಮೆ ಓದಿ ನೋಡಿ, ಮತ್ತೆ ಇದರ ಒಂದು ಮಾಹಿತಿನ ಕಲೆ ಹಾಕಿ ನಿಮ್ಮ ಒಂದು ಈ ಓದಿದಂತ ವಿಚಾರಗಳೇನಿದೆ ಇದನ್ನ ಸಹ ಮುಂದಿನ ಒಂದು ತಲೆಮಾರಾದಂಥ ಮಕ್ಕಳ ಪೋಷಕರಿಗೆ ಒಂದು ಮಾಹಿತಿಯನ್ನು ಒದಗಿಸೋದಕ್ಕೆ ಶಿಕ್ಷಕರು ಮುಂದಾಗಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತೆ ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastillabroವನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ನಿಮಗೆ ಹಿಡಿಸಿದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.